ಸರ್, ತಂತಿ ಬೇಲಿ ಏನಕ್ಕೆ ಹಾಕ್ಸ್ಕೋಬೇಕಂದ್ರೆ ಅಕ್ಕಪಕ್ಕದವರು ಒತ್ತುವರಿ ಮಾಡ್ಕೊಬಿಡ್ತಾರೆ. ಒಂದು ಜಮೀನಿಂದ ಜಮೀನಿಗೆ ಇವು ಸರ್ವೆ ಮಾಡ್ಸಿರ್ತಾರೆ, ಸರ್ವೆ ಕಲ್ ಕರೆಕ್ಟ್ ಆಗಿರಲ್ಲ, ಹದ್ಬಸ್ತ್ ಕರೆಕ್ಟ್ ಆಗಿರಲ್ಲ. ಹಾಗಾಗಿ ಅವ್ರವ್ರ ಜಮೀನಿಗೆ ಅವ್ರವ್ರ ಜಾಗಕ್ಕೆ ತಂತಿ ಬೇಲಿ ಹಾಕ್ಸ್ಕೊಂಡ್ರೆ ಯಾವುದೇ ಕಾರಣಕ್ಕೆ ಜಗಳ ಬರಲ್ಲ ಸರ್. ದಾಯಾದಿ ಕಲಹ ಅಂತ ಫಸ್ಟೇ ಬರೋದಿಲ್ಲ. ಹೌದು ಸರ್, ನಾವು ಸಿಮೆಂಟ್ ಕಂಬಕ್ಕೆ ನಾವು ಮಹತ್ವ ಕೊಡಲ್ಲ. ಯಾಕೆಂದ್ರೆ ಅದು ಬಿಸಿಲಿಗೆ ಒಣಗಿ ಒಣಗಿ ಹತ್ತತ್ರ ಎರಡು ಎರಡರಿಂದ ಮೂರು ವರ್ಷ ನಾಲ್ಕು ವರ್ಷ ಬರ್ಬೋದು. ಅಷ್ಟ್ ಬಿಟ್ರೆ ಈ ಸಿಮೆಂಟ್ ಕಂಬ ಬಳಕೆ ಬರಲ್ಲ ಸರ್. ನಾವು ಬಂದು ಈ ಕಲ್ಲಿನ ವಿಚಾರಕ್ಕೆ ಬಂದ್ರೆ ಈ ಸುಟ್ ಕಲ್ಲನ್ನ ಯಾವುದೇ ಕಾರಣಕ್ಕೆ ಹಾಕಲ್ಲ, ಹಸಿ ಕಲ್ಲನ್ನ ಹಾಕ್ತಿವಿ. ಏನಕ್ಕೆ ಅಂದ್ರೆ ಸರ್, ನೀವು ಒಂದ್ಸಲಿ ಚೆಕ್ ಮಾಡಿ, ಯಾವುದೇ ಕಾರಣಕ್ಕೂ ನೀವು ಬೇರೆಯವ್ರು ಬಂದು ಚೆಕ್ ಮಾಡೋದು ಕರೆಕ್ಟ್ ಆಗಿರ್ಬೇಕು ಸರ್. ಕೆಲವೊಂದು ಕಸ್ಟಮರ್ ಹೊರಗಡೆ ಇರ್ತಾರೆ, ನಮ್ ಕೆಲಸನ ವಹಿಸ್ಬಿಡ್ತಾರೆ. ಹಾಗಾಗಿ ಕೆಲವೊಂದು ಕಸ್ಟಮರ್ ಭಯ ಬೀಳ್ತಾರೆ ಸರ್. ಭಯ ಬೀಳೋದಂತದ್ದು ಏನೂ ಇಲ್ಲ. ಯಾಕೆಂದ್ರೆ ನಮ್ಗೆ ಒಂದ್ಸಲಿ ಬೌಂಡ್ರಿಯ ಪಿನಿ ಬಂದು ಒಪ್ಪಿಸ್ಬಿಟ್ಟು ಹೋದ್ರೆ ಸರ್, ಕಸ್ಟಮರ್ ಇರ್ಲಿ ಇಲ್ದೆ ಹೋಗ್ಲಿ, ಕೆಲಸ ಸ್ಟಾರ್ಟ್ ಆಗಿತ್ತವಿಂದ ಹಿಡಿದು ಕೆಲಸ ಎಂಡ್ ಆಗಂಟನು ನಾನೇ ಇರ್ತೀನಿ ಸರ್. ನಾನೇ ನಿಂತು ಕೆಲಸನ ಫಿನಿಶಿಂಗ್ ಮಾಡ್ಕೊಡ್ತೀನಿ. ತಂತಿ, ಲೇಬರು, ಟ್ರಾನ್ಸ್ಪೋರ್ಟ್ ಇಂದ ಹಿಡಿದು ಎ ಟು ಜೆಡ್ ಫಿನಿಶಿಂಗ್ ಮಾಡೋ ಗಂಟ ನಾನೇ ಇರ್ತೀನಿ ಸರ್. ಎಲ್ಲ ಕೆಲಸನೂ ಅವ್ರ ಹೇಳಿದ ರೀತಿಯಲ್ಲೇ ಫಿನಿಶಿಂಗ್ ಮಾಡ್ಕೊಡ್ತೀವಿ ಸರ್.